ನೀವು ಪ್ರತಿ ಸಲ ಹೊಸ ಹ್ಯಾಬಿಟ್ ಬಿಲ್ಡ್ ಮಾಡಲು ಪ್ರಯತ್ನಿಸುತ್ತೀರಿ, ಆದರೆ 3 ದಿನದಲ್ಲಿ ಬಿಟ್ಟುಬಿಡುತ್ತೀರಾ? ಈ ಸೈಕಲ್ ನಿಮ್ಮನ್ನು ಕಾಡುತ್ತಿದೆಯಾ? ಇಲ್ಲಿ ಸಮಸ್ಯೆ ಏನಂದ್ರೆ ಜನರು ಮೊದಲೇ ದೊಡ್ಡ ಬದಲಾವಣೆಗಳನ್ನು ಮಾಡಲು ಪ್ರಯತ್ನಿಸುತ್ತಾರೆ. ದಿನಕ್ಕೆ 2 ಗಂಟೆ ಜಿಮ್ಗೆ ಹೋಗುತ್ತೇನೆ ಅಂತಾರೆ. ಸಂಪೂರ್ಣ ಮೂರ್ಖತನ. ಈ ಎಲ್ಲ ಮೋಟಿವೇಶನ್ ಬೇಸ್ಡ್ ವಿಧಾನ ಸಂಪೂರ್ಣ ವೇಸ್ಟ್. ನಿಮಗೆ ಸರಿಯಾದ ಸಿಸ್ಟಮ್ ಬೇಕು. ನಿಜವಾದ ಸೀಕ್ರೆಟ್ ಏನಂದ್ರೆ ಸೂಕ್ಷ್ಮ ಬದಲಾವಣೆಗಳು ಮತ್ತು ಕಂಪೌಂಡಿಂಗ್ ಎಫೆಕ್ಟ್. ನಿಮ್ಮ ಬ್ರೇನ್ ಅನ್ನು ಮೂರ್ಖ ಮಾಡಿ ಹೇಳಿ. ಮೊದಲು 2 ಮಿನಿಟ್ ರೂಲ್ ಅಪ್ಲೈ ಮಾಡಿ. ನೀವು ಯಾವುದೇ ಹೊಸ ಹ್ಯಾಬಿಟ್ ಮೊದಲ 2 ನಿಮಿಷದಲ್ಲಿ ಮುಗಿಸಬೇಕು. ಎರಡನೆಯದಾಗಿ, ಹ್ಯಾಬಿಟ್ ಸ್ಟಾಕಿಂಗ್ ಉಪಯೋಗಿಸಿ. ನಿಮ್ಮ ಈಗಾಗಲೇ ಇರುವ ಹ್ಯಾಬಿಟ್ನೊಂದಿಗೆ ಹೊಸದನ್ನು ಕನೆಕ್ಟ್ ಮಾಡಿ. ಮೂರನೆಯದಾಗಿ, ಎನ್‌ವೈರಮೆಂಟ್ ಡಿಸೈನ್ ಮಾಡಿ. ಒಳ್ಳೆಯ ಹ್ಯಾಬಿಟ್ಗಳನ್ನು ಸುಲಭ ಮಾಡಿ ಮತ್ತು ಕೆಟ್ಟದನ್ನು ಕಷ್ಟ ಮಾಡಿ. ನಾಲ್ಕನೆಯದಾಗಿ, ಇಡೆಂಟಿಟಿ ಬೇಸ್ಡ್ ಹ್ಯಾಬಿಟ್ ರಚಿಸಿ. ನಾನು ಹೆಲ್ತಿ ಪರ್ಸನ್ ಅಂತ ನಿಮ್ಮನ್ನು ನೀವೇ ಕಾಣಿ. ನಿಮ್ಮ ಬ್ರೇನ್ ಮೂಲತಃ ಲೇಜಿ ಮತ್ತು ಎನರ್ಜಿ ಸೇವ್ ಮಾಡಲು ಇಷ್ಟಪಡುತ್ತದೆ. ಅದಕ್ಕೆ ಆಟೋಪೈಲಟ್ ಮೋಡ್ನಲ್ಲಿ ಕೆಲಸ ಮಾಡುತ್ತದೆ. ಕೇವಲ ನೀವು ಇದನ್ನು ನಿಮ್ಮ ಫೇವರ್ನಲ್ಲಿ ಉಪಯೋಗಿಸಬೇಕು. ಸಣ್ಣ ಸಣ್ಣ ಆಕ್ಷನ್ಗಳನ್ನು ಪುನರಾವರ್ತಿಸಿ, ಅವು ಆಟೋಮ್ಯಾಟಿಕ್ ಆಗುವವರೆಗೆ. ಇದೆಲ್ಲವನ್ನು ಇಂಪ್ಲಿಮೆಂಟ್ ಮಾಡುವ ಶಕ್ತಿ ನಿಮ್ಮಲ್ಲಿಯೇ ಇದೆ. ನಿಮಗೆ ಬೇರೆಯವರ ಪರ್ಮಿಷನ್ ಬೇಕಿಲ್ಲ. ಈಗಲೇ ಒಂದು ಸಿಂಪಲ್ ಹ್ಯಾಬಿಟ್ ಆಯ್ಕೆ ಮಾಡಿ ಮತ್ತು ಟುಮಾರೋ ಮಾರ್ನಿಂಗ್ ಸ್ಟಾರ್ಟ್ ಮಾಡಿ.